ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತಾರೆ, KPTCLಗೆ ಸಂಬಂಧಿಸಿದಂತೆ ನಾವು ಫಿಸಿಕಲ್ಗೆ ಆಯ್ಕೆ ಆಗಿರೋ ಆಲ್ರೆಡಿ ಹಾಲ್ ಟಿಕೆಟ್ನ ತೆಗೆಸ್ಕೊಂಡಿದ್ವಿ. ನಾವೀಗ ಫಿಸಿಕಲ್ಗೆ ಹೋಗ್ಬೇಕು ರೀ. 5ನೇ ತಾರೀಕು ನಾನು ಫಿಸಿಕಲ್ ಐತಿ, ನಾವು ಫಿಸಿಕಲನ್ನು ಅಟೆಂಡ್ ಮಾಡಬೇಕು. ನಮಗೆ ಫಿಟ್ನೆಸ್ ಸರ್ಟಿಫಿಕೇಟ್ ಬೇಕಾ ಬೇಡವಾ ಅಂತ ಕೇಳಕತ್ತಿದ್ದಾರೆ. ಸ್ನೇಹಿತರೆ, ಕಡ್ಡಾಯವಾಗಿ ಫಿಟ್ನೆಸ್ ಸರ್ಟಿಫಿಕೇಟ್ ಕೂಡ ಬೇಕು. ಇದು ಲಾಸ್ಟ್ ಟೈಮ್ ಸೆಲೆಕ್ಷನ್ ಆದವ್ರದ್ದು ಒಬ್ಬರದ್ದು ಕಾಲ್ ರೆಕಾರ್ಡ್ ಇದೆ. ಏನೇನೆಲ್ಲ ಬೇಕಂತವ್ರು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ. ಯಾವ ರೀತಿ ಫಿಟ್ನೆಸ್ ಚೆಕಪ್ಪನ್ನು ಮಾಡ್ತಾರಂತ ಅದನ್ನು ಕೂಡ ತಿಳಿಸ್ತಾರೆ ನೋಡ್ರಿ ಇಲ್ಲಿ.
ಫಿಟ್ನೆಸ್ ಸರ್ಟಿಫಿಕೇಟ್ ಬೇಕು.
ಫಿಸಿಕಲ್ ಫಿಟ್ನೆಸ್.
ಹಾಂ, ಗೌರ್ಮೆಂಟ್ ಹಾಸ್ಪಿಟ್ಲ್ದಾಗ ಕೊಡ್ತಾರೆ ನೋಡಿ.
ಇಲ್ಲಿ ಸರ್ಕಾರ ದವಾಖಾನೆ ಏನಾವ?
ಹ್ಞೂ.
ನನಗೆ ಕೇಳಿದೆ, ಅವು ಉಳ್ಕೆದು ಏನು ಡಾಕ್ಯುಮೆಂಟ್ಸ್ ಬೇಕಾಗಿಲ್ಲ, ಅವು ಸೆಲೆಕ್ಷನ್ ಆಗಿದ್ದು ಈಗ ಆಲ್ರೆಡಿ ಎರಡು ಎರಡು ಕಾಪಿ ತೊಗೊಂಬಂದಿದ್ದಾರಲ್ಲ, ಅದಕ್ಕೆ ಕೇಳಿದೆ.
ನಾನು ಅದು ಏನೈತಿ ಓಪನ್ ಮಾಡಲ್ಲ. ಈಗ ಕೆಲವೊಬ್ಬರು ಶಾರ್ಟ್ ಲಿಸ್ಟ್ ಆಗಿಲ್ಲ, ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಕ್ಕೆ ಹೋಗ್ಯಾರ, "You are not selected for entrance test" ಅಂತ ಬರತೈತಿ.
ಹಾಂ ಹಾಂ.
ಬಟ್ ಪರ್ಸೆಂಟೇಜ್ ಐತೆ ಅವ್ರದ್ದು, ಕಟಾಪ್ ಉಳ್ಕೊಂತೈತಿ. ಬಟ್ ಅವ್ರು ಯಾಕೆ ಹಂಗೆ ಆಗ್ಯಾವ ಅನ್ನೋದು ಅದೊಂದಿಷ್ಟು ಇಶ್ಯೂ ಐತಿ, ಗೊತ್ತಿಲ್ಲ ಏನೈತೆ ಅಂತ ಹೇಳಿ.
ಏನು ರೀ ಇಶ್ಯೂ ಅದು ಇದ್ರದ್ದು ಅಷ್ಟೇ ಬರವಲ್ತು ಹಂಗೆ. ಜೂನಿಯರ್ ಪವರ್ ಮ್ಯಾನ್ ಟೇಷನ್ ಪರಿಚಾರಕ ಅದಾವಲ್ಲ, ಅವರು ಬಂದಾವು ಶಾರ್ಟ್ ಲಿಸ್ಟ್ನ್ಯಾಗ ಇದ್ದರೂ ಕೂಡ ಒಂದು ಹೆಸ್ಕಾಮ್ದಾರ್ದು ಏನೂ ಬಿಟ್ಟಿಲ್ಲ.
ಹಾಂ. ಇಲ್ಲಿ ಎಸ್ಕಾಮ್ದವ್ರದ್ದು ಬಿಟ್ಟಿಲ್ಲ.
ಮತ್ತು ಅವು ಮುಂದೆ ಅದಾವ ಅಂದಿಲ್ಲ ಹೆಸ್ಕಾಮ್ದು.
ಹಾಂ, KPTCLದವ್ರದ್ದು ಅಷ್ಟೇ ಬಿಟ್ಟಾರ, ಈಗ ಎಸ್ಕಾಮ್ದವ್ರದ್ದು ಯಾರೂ ಬಿಟ್ಟಿಲ್ಲ.
ಹಾಂ, ಅದೇ ಹೆಸ್ಕಾಮ್ದಾರ ಯಾರ್ದು ಬಿಟ್ಟಿಲ್ಲ.
ಹಾಂ.
ನನಗೆ ಕೇಳಿದೆ, ಅದು ಏನು ಜೂನಿಯರ್ ಟೇಷನ್ ಪರಿಚಾರಕ ಅದಾವಲ್ಲ, ಅವರು ಅಷ್ಟೇ ಹಾಲ್ ಟಿಕೆಟ್ ಡೌನ್ ಆಗತ್ತಾವು, ಉಳ್ದಿದ್ದು ಆಗಿಲ್ಲ ಅವು.
ಸ್ಟೇಷನದ್ದು ಜೂನಿಯರ್ ಫೋರ್ಮ್ಯಾನ್ ಆಗತ್ತಿಲ್ಲ KPTCLದು.
ಹಾಂ.
ಏನೈತನ ಇಶ್ಯೂ ನೋಡಿಲ್ಲ ಹಂಗಾರ. ಆಗ್ಬೇಕೈತಿ, ಇನ್ನೂ 8ನೇ ತಾರೀಕು ಮಟ್ಟ ಟೈಮ್ ಐತೆ, ಏನ್ರ ಬಿಡ್ಬೋದು.
8ನೇ ತಾರೀಕಲ್ಲ, 5ನೇ ತಾರೀಕು ಸ್ಟಾರ್ಟ್.
5ರಿಂದ 8 ಐತಲ್ಲ.
ಹಾಂ.
ಗೊತ್ತಾಯ್ತು.
ಅದು ಫಿಸಿಕಲ್ ಫಿಟ್ನೆಸ್ ತಕ್ಕೊಂಡು ಹೋಗ್ಬೇಕು ಎಷ್ಟೊತ್ತಿದ್ರು.
ಹ್ಞೂ, ಬೇಕು ಫಿಸಿಕಲ್ ಫಿಟ್ನೆಸ್.
ಗೌರ್ಮೆಂಟ್ ಹಾಸ್ಪಿಟ್ಲದಾಗ ನಾವು ಇದನ್ನು ಫಾರ್ಮ್ ತುಂಬಿಸಿ ಅಷ್ಟೇ ತಕೊಂಬರೋದಿಲ್ಲ, ಮತ್ತೇನಾರ ಚೆಕ್ ಮಾಡ್ತಾರೇನು ಅವ್ರು?
ಹ್ಞೂ, ಚೆಕ್ ಮಾಡ್ತಾರೆ, ಐಸೈಟ್ ಚೆಕ್ ಮಾಡ್ತಾರೆ, blood pressure, weight.
ಹಾಂ, ಮತ್ತು?
BP, blood pressure, BP ಆಯ್ತು, ಐಸೈಟ್ ಚೆಕ್ ಮಾಡ್ತಾರೆ.
ಹಾಂ.
ಬ್ಲಡ್ ಗ್ರೂಪ್ ಒಂದು ಚೆಕ್ ಮಾಡ್ತಾರೆ.
ಹ್ಞೂ.
ಆಯ್ತು.
ಇಷ್ಟ ನೀನು ತೊಗೊಂಡು ಹೋಗಿದ್ದಿ?
ಹ್ಞೂ, ಬೇಕಾ ಫಿಸಿಕಲ್ಗೂ ಬೇಕು, ಹೊಳ್ಳೆ ನಿಂದು ಅದು ಆರ್ಡರ್ ಕಾಪಿ ಕೊಟ್ರೆ ಜಾಯಿನ್ ಆಗೋಕ್ಕೂ ಬೇಕು.
ಅವಾಗ ತೆಗ್ಸಕ್ಕೆ ಬರತ್ತೆ ಬಿಡಪ್ಪ. ಈಗ ಕೇಳಿದ್ನ ಅದಕ್ಕೆ ಹುಡುಗರು ಬರೀ ಮೆಸೇಜ್ ಬರಾಕತ್ತಿದ್ದು.
ಹಾಂ, ಫಿಸಿಕಲ್ ಬೇಕು ಮತ್ತು ಫಿಟ್ ಅದಾರ ಅಂತ ಹೇಳಿ ಬೇಕಲ್ಲ.
ಫಿಸಿಕಲಿ ಫಿಟ್ ಅದಾರ ಅನ್ನಕ್ಕೆ ಬೇಕಾ?
ಹ್ಞೂ.
ಹ್ಞೂ ಹ್ಞೂ, ಅದನ್ನೇ ಕೇಳಿದೆ ರೀ.
ಈ ಉಳ್ದವ್ರ ರನ್ನಿಂಗ್ ಗಿನ್ನಿಂಗ್ ಅಷ್ಟೇ ಇದ್ರೆ ನಡೀತಿತ್ತ, ಕಂಬ ಹತ್ತೋದಿರುತ್ತಲ್ಲ.
ಹಾಂ.
ಅದರ ಸಂಬಂಧ ಫಿಸಿಕಲ್ ಫಿಟ್ ಬೇಕಂತ.
ಹಾಂ ಹಾಂ, ಬರ್ತೀರ ನಾಳೆಗೆ ಊರಿಗೆ?
ನೋಡ್ಬೇಕು.
ನಾಳೆ ಸೂಟಿ ಐತಲ್ಲ ಮತ್ತೆ?
ಐತಿ, ನೋಡ್ಬೇಕು. ಮಂತ್ ಎಂಡ್ ಎಲ್ಲ ಕಲೆಕ್ಷನ್ ಸಂಬಂಧ ಭಾಳ ಕಿರಿಕಿರಿ ಮಾಡತ್ತಾರ.
ಹೌದಾ?
ಹ್ಞೂ.
ಮತ್ತಿದು
ಯಾವುದು?
ಡ್ಯೂಟಿ ಹಾಕ್ಯಾರನ ಇದಕ್ಕೆ?
ಯಾವ್ದಕ್ಕೆ?
ಫಿಸಿಕಲ್ದು.
ಇಲ್ಲ, ನಾವು KPTCLದವ್ರು ಬರ್ತಾರೆ, ನಮ್ಗೆ ಬರಲ್ಲ. ನಾವು ಹಾಕಿದ್ರು ಎಸ್ಕಾಮ್ದವ್ರಿಗೆ, ನಮಗೆ ಹಾಕಲ್ಲ.
ಹ್ಞೂ.
ಈ ಭಾಳ ಅದ್ರ ಈ AW ಅವ್ರನ್ನ ಹಾಕ್ತಾರೆ.
ಇನ್ನೇನು ಹಾಕಂಗಿಲ್ಲ?
ಇಲ್ಲ.
ಇಲ್ಲ, ನಿನ್ನ ಎಂಟ್ರಿ.
ಹಾಕ್ತಾರ ನಮ್ಮವ್ರನ್ನೂ ಅಲ್ಲಿ ಕಂಬ ಸುತ್ತ ಇರೋರಿಗೆ.
ಹಾಂ.
ಬಟ್ ಅಲ್ಲಿ ಇದು ಏನು ಸ್ಟೋರ್ ಅಲ್ಲೇ ಇದ್ದವ್ರನ್ನ ಹಾಕೊಂಡಿರ್ತಾರೆ, ಟೌನ್ಯಾಗ ಇರೋರ್ನ.
ಹ್ಞೂ.
ಹಿಂಗೆ ದೂರ ಇದ್ದವ್ರನ್ನ ಇಲ್ಲಿಗೆ ಹಾಕಲ್ಲ.
ಮತ್ತು ನೀನು ಟೌನ್ಯಾಗ ಇದಿಲ್ಲ ಈಗ ಇಳಕಲ್ಕ?
ಇಲ್ಲೆಲ್ಲ ಅಲ್ಲೇ ಬಾಗಲಕೋಟೆ ಐತಂದ್ರೆ ಬಾಗಲಕೋಟೆ ನವನಗರದವ್ರು ಅಲ್ಲೇ ಅವ್ರನ್ನ ಇದು ಮಾಡ್ತಾರೆ.
ನಮ್ಮ ಮಂಜಣ್ಣಗೆ ಹಾಕ್ತಾರೆ ಅನ್ನಂಗೆ ಡ್ಯೂಟಿ.
ಇಲ್ಲ, ಅವ್ರು ಹಾಕಲ್ಲ, ರೆವೆನ್ಯೂದವ್ರು O&Mದವ್ರನ್ನ ಹಾಕ್ತಾರೆ.
ಹ್ಞೂ. ಅದಕ್ಕೆ ಬಂದ್ರೆ ಏನರ ಅಲ್ಲಿ ಒಳಗೆ ಹೋಗಿದ್ದೆ ಅಂದ್ರೆ ನಾವು ಒಳಗೆ ವಿಡಿಯೋ ಐತಿ ಮಾಡಕ್ಕೆ ಬರ್ಬೇಕಂತ ಮಾಡಿದ್ವಿ, ಮತ್ತು ನೀವು ಇರಂಗಿಲ್ಲ ಅಂದ್ರೆ ಬಿಡು ಡೌಟ್ ಅದು.
ಅವ್ರ ಅಕೌಂಟೆಂಟ್ ಇರ್ತಾರೆ, ಅವ್ರ ಸಂಬಂಧ ಪಡೋರು. ಇಲ್ಲ, ಬಿಡಲ್ಲ. ನಿಮ್ಮ ರವಿ ಅಣ್ಣನ ಕೇಳು. ಅವತ್ತು ಅವ್ರು ಬಂದಾಗ ನಾ ಬಿಡಲಿಲ್ಲ ಅಲ್ಲೇ.
ಹ್ಞೂ, ಅದ್ರ ಸಂಬಂಧ ಒಂದು ವಿಡಿಯೋ ಮಾಡ್ಬೇಕತ್ತ ಹೋಗ್ಬೇಕತ್ತ ಐತಿ ನೋಡಿ. ನೀ ಹೋದ್ರೆ ನಿಂಗೆ ಹೆಸ್ರು ಹೇಳ್ರೆ ಬರ್ತಿದ್ವಿ ಒಳಗೆ, ಮತ್ತು ನೀವು ಹೋಗಂಗಿಲ್ಲ ಅಂದ್ರೆ.
ಇಲ್ಲ, ಡೌಟ್, ಬಿಡಲ್ಲ.
ಮತ್ತು ರವಿ ಅಣ್ಣ ಹೋಗಿದ್ನಂದ್ರೆ ಅವಂಗಾರ ಫೋನ್ ಹಚ್ಚಿ ಹೋಕ್ಕಿನ.
ಹಾಂ.
ಕೇಳಿದ್ರಲ್ಲ ಸ್ನೇಹಿತರೆ, ಏನೇನೆಲ್ಲ ಇರುತ್ತೆ ನಿಮಗೆ ಇಲ್ಲಿ ಎಲ್ಲ ಕನ್ಫರ್ಮ್ ಆಗಿ ಗೊತ್ತಾಯ್ತು ಅಂತ ಹೇಳ್ತೀನಿ. ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ ಫಿಟ್ನೆಸ್ ಸರ್ಟಿಫಿಕೇಟ್ನ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ತೆಗಿಸ್ಬೇಕ್ರಿ. ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಹೋಗ್ರಿ, ಅಲ್ಲಿ ನಿಮ್ಮ ಹತ್ತಿರದಲ್ಲಿ ಒಂದು ಯಾವ್ದಾರ ಜೆರಾಕ್ಸ್ ಸೆಂಟರ್ ಇರುತ್ತೆ, ಅಲ್ಲಿ ಫಿಟ್ನೆಸ್ ಸರ್ಟಿಫಿಕೇಟ್ದು ಇದು ಇರ್ತೈತೆ ಫಾರ್ಮನ ತೆಗೆದುಕೊಂಡು ಒಳಗೆ ಎಂಟ್ರಿ ಆಗ್ರಿ. ನಮ್ಮ ಬಾಗಲಕೋಟೆ ಅಭ್ಯರ್ಥಿಗಳು ಬಾಗಲಕೋಟೆದಾಗ ಏನಾರ ತೆಗಿಸ್ತಿದ್ರಂದ್ರೆ ಅಲ್ಲಿ ಅಪೋಸಿಟ್ ನವನಗರದಾಗ ಏನು ಸರ್ಕಾರ ದವಾಖಾನೆ ಐತಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲ್, ಅಲ್ಲಿ ಅಪೋಸಿಟ್ ಅಂಗಡಿಯಾಗ ಸಿಗ್ತಾವೆ ಇವು ಫಿಟ್ನೆಸ್ ಸರ್ಟಿಫಿಕೇಟ್. ಅಲ್ಲಿ ಹೋಗಿ ನೀವು ತಗೊಂಡು 5 ರೂಪಾಯಿ ಚೀಟಿಯನ್ನು ಮಾಡಿಸ್ಬೇಕ್ರಿ. ನಿಮ್ಮ ಹೆಸರು ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಹೋಗ್ರಿ. ಆಧಾರ್ ಕಾರ್ಡಲ್ಲಿರೋ ನೇಮನ್ನು ಅವ್ರು ಎಂಟ್ರಿ ಮಾಡಿ ನಿಮಗೆ ಫಿಟ್ನೆಸ್ ಸರ್ಟಿಫಿಕೇಟ್ಗೆ ಸಂಬಂಧಿಸಿದಂತೆ ಅವ್ರದ್ದು ಚೀಟಿ ಮಾಡಿಕೊಡ್ತಾರೆ. ಚೀಟಿ ಮಾಡಿಕೊಟ್ಟ ನಂತರ ಅದ್ರ ನಂಬರ್ಸ್ ಹೇಳ್ತಾರೆ, ಯಾವ ನಂಬರ್ಗೆ ಹೋಗಿ ತೆಗ್ಸೋಬೇಕು ಫಿಟ್ನೆಸ್ ಸರ್ಟಿಫಿಕೇಟ್ ಅಂತ ಅವರು ಡಾಕ್ಟರ್ಸ್ ಚೆಕಪ್ ಮಾಡ್ತಾರೆ. ನಿಮ್ದು ಆಲ್ರೆಡಿ ಕೇಳಿದ್ರಲ್ಲ, ಅವ್ರು ಯಾರೇನಿಲ್ಲ ವೇಟನ್ನು ಚೆಕ್ ಮಾಡ್ತಾರೆ, ಹೈಟ್ ಚೆಕ್ ಮಾಡ್ತಾರೆ, ಅದೇ ರೀತಿ ನಿಮ್ಮ ಕಣ್ಣು ಕೂಡ ಚೆಕ್ ಮಾಡ್ತಾರೆ, ಅದೇ ರೀತಿ ಬಾಡಿ ಪ್ರೆಷರ್ BPಯನ್ನು ಚೆಕ್ ಮಾಡ್ತಾರೆ. ನೀವೆಲ್ಲ ಇದಕ್ಕೆ ಫಿಸಿಕಲ್ಗೆ ಹೋಗಲು ಕಂಫರ್ಟೇಬಲ್ ಇದ್ದೀರಾ ಇಲ್ಲ ಅಂತೇಳಿ, ನಿಮ್ಮ ಬಾಡಿ ಅದಕ್ಕೆ ರೆಸ್ಪಾನ್ಸ್ ಮಾಡುತ್ತೆ ಇಲ್ಲ, ಆ ರೀತಿ ಅವ್ರು ನಿಮ್ಮನ್ನ ಚೆಕ್ ಮಾಡಿ ಕಳಿಸ್ತಾರೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಪಾಸ್ ಆಕಿರಿ, ಏನು ಇದು ಡೌಟ್ ಇಲ್ಲ. ಆರಾಮಾಗಿ ಹೋಗಿ ಫಿಸಿಕಲ್ ಫಿಟ್ನೆಸ್ಸನ್ನು ತೆಗೆಸ್ಕೊಂಡು ಬರ್ರಿ. ಯಾವುದೇ ರೀತಿಯ ಗೊಂದಲಕ್ಕೆ ಈಡಾಕೆ ಹೋಗ್ಬೇಡ್ರಿ, ಆರಾಮಾಗಿ ತೆಗೆದುಕೊಡ್ತಾರೆ. ಜಸ್ಟ್ ನೀವು ಹೋಗೋಕೆ ಬರೋಕೆ ಅಷ್ಟೇ ರೀ, ಆರಾಮಾಗಿ ಈಸಿಯಾಗಿ ತೆಗಿತಾರೆ. ಆದ್ರೆ ಬಟ್ ಎಲ್ಲರೂ ಕೂಡ ಒಂದೇ ಸಾರಿ ಹೋಗ್ತಾರಲ್ಲ, ನಾಳೆಗೆ ಡೌಟ್ ರೀ, ನಾಳೆಗೆ ಬಸ್ಸು ಜಯಂತಿ ಇದ್ದ ಕಾರಣ ತೆಗಿತಾರಿಲ್ಲೋ ಗೊತ್ತಿಲ್ಲ. ಬಟ್ ನಾಡಿದ್ದು ಕೂಡ ಹೋಗಿ ಎಲ್ಲರೂ ಕೂಡ ತೆಗೆಸ್ಕೊಂಡು ಬಂದು ಇಟ್ಕೋರಿ. ಅವತ್ತೇ ಹೋಗಿ ತೆಗ್ಸೋಕೆ ಆಗಲ್ಲ ರೀ. ಲಾಸ್ಟ್ ಅದರಲ್ಲೂ ಇನ್ನು 4ನೇ ತಾರೀಕಿಗೆ ಹೋಗಿ ನಾನು 5ನೇ ತಾರೀಕಿಗೆ ಫಿಸಿಕಲ್ ಐತೆ, ನಾ ಅವತ್ತು ಹಿಂದಿನ ದಿವ್ಸ ತೆಗ್ಸ್ಕೊಂಬರ್ತೀನಿ ಅಂದ್ರೆ ಆಗಂಗಿಲ್ಲ ರೀ. ಅದಕ್ಕಾಗಿ ಮೊದಲಿಗೆ ಅವ್ರಿ 1ನೇ ತಾರೀಕು 2ನೇ ತಾರೀಕು ಮಟ್ಟ ಹೋಗಿ ಎಲ್ಲ ತೆಗ್ಸ್ಕೊಂಡು ರೆಡಿ ಮಾಡಿ ಇಟ್ಕೋರಿ. ಫಿಟ್ನೆಸ್ ಸರ್ಟಿಫಿಕೇಟ್ ಕಡ್ಡಾಯ ಬೇಕಾತ್ರಿ. ಅದಕ್ಕೆ ನಾ ಆಲ್ರೆಡಿ ಈಗ ಕಾಲ್ ರೆಕಾರ್ಡ್ ಕೂಡ ಹಾಕಿದ್ದೇವ್ರು, ಆಲ್ರೆಡಿ ಈಗ ವರ್ಕ್ ಮಾಡಕತ್ತಾರ, ಇಲ್ಕಲಲ್ಲಿ ವರ್ಕ್ ಮಾಡ್ತಾರೆ. ಅವರಿಗೆ ಡೀಟೇಲ್ ಎಲ್ಲ ಗೊತ್ತದ, ಆಲ್ರೆಡಿ ಈಗ ಸೆಲೆಕ್ಟ್ ಕೂಡ ಆಗಿದ್ದಾರೆ. ಸ್ನೇಹಿತರೆ, ಇದು ಒಂದು ನಿಮ್ಮದು ನಿಮ್ಮ ಪೇರೆಂಟ್ಸ್ ಏನಾದರೂ ಕರ್ಕೊಂಡು ಹೋದ್ರಪ್ಪ ಅಂದ್ರೆ ಫಿಸಿಕಲ್ಗೆ ಅವರು ಆದಷ್ಟು ಹೊರಗಡೆನೇ ಇರೋದಾಕತ್ರಿ, ಗ್ರೌಂಡ್ ಹೊರಗಡೆನೆ. ಲಾಸ್ಟ್ ಟೈಮು ಬಾಗಲಕೋಟೆದು ಏನು ಹೆಸ್ಕಾಮ್ದು ಏನು ನಡೆದಿತ್ತಲ್ಲ, ಹೆಸ್ಕಾಮ್ ನಡೆದಾಗ ಯಾರನ್ನೂ ಕೂಡ ಒಳಗಡೆ ಬಿಟ್ಟಿಲ್ಲ. ಅದಕ್ಕಾಗಿ ನಾ ಈಗ ನಿಮ್ಗೆ ಯಾವ ರೀತಿ ಫಿಸಿಕಲಲ್ಲಿ ನಡೀತೈತೆ ಅನ್ನೋ ಕಾರಣಕ್ಕಾಗಿ ನಾಡಿದ್ದು ಅಥವಾ ನಿಮ್ಮದು 4ನೇ ತಾರೀಕಿಗೆ ಹೋಗಿ ನಮ್ಮ ಏನಿದೆ ಅಲ್ಲಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಹೋಗಿ ವಿಡಿಯೋನ ಮಾಡ್ತೀವಿ. ಆದರೂ ಬಟ್ ಒಳಗೆ ಎಂಟ್ರಿ ಮಾಡೋದು ಡೌಟು. ಎಂಟ್ರಿ ಕೊಟ್ರಂದ್ರೆ ಅವತ್ತೇ ಹೋಗಿ ಕೂಡ ವಿಡಿಯೋನ ಮಾಡ್ತೀವಿ. ಬಟ್ ಈಗ ಆಲ್ರೆಡಿ ಒಂದು ಸಾರಿ ಹೋಗಿ ನೋಡಿ ಟ್ರೈ ಮಾಡ್ತೀವಿ. ಏನಾದರೂ ಆಯ್ತಂದ್ರೆ ಯಾವ ರೀತಿ ಎಲ್ಲ ನಮ್ಮ ಬಾಗಲಕೋಟೆ ಅಭ್ಯರ್ಥಿಗಳಿಗೆ ಎಲ್ಲರಿಗೂ ಯೂಸ್ ಆಗುವ ರೀತಿಯಲ್ಲಿ ಏನೇನೆಲ್ಲ ಇದೆ, ಯಾವ ರೀತಿ ಇರ್ತದೆ. ಗ್ರೌಂಡ್ ಅಂತೂ ಸಖತ್ತಾಗೈತೆ ರೀ ಬಾಗಲಕೋಟೆದಂತೂ. ಜಿಲ್ಲಾ ಕ್ರೀಡಾಂಗಣದಾಗ ಯಾವುದೇ ಸಂದೇಹ ಬೇಕಾಗಿಲ್ಲ. ಯಾಕಪ್ಪ ಅಂದ್ರೆ ಈಸಿ ಐತ್ರಿ ಗ್ರೌಂಡ್. ಕರೆಕ್ಟ್ 400 ಮೀಟರ್ ಕರೆಕ್ಟ್ ಐತಿ. ಯಾವುದೂ ಕೂಡ ಅಂಜಕ್ಕೆ ಹೋಗಬೇಡಿ. ಎರಡು ರೌಂಡ್ ಹಾಕಿದ್ರಂದ್ರೆ ಆರಾಮಾಗಿ ಪಾಸ್ ಆಕ್ರಿ. ಮತ್ತು ಅದೇ ರೀತಿ ಗ್ರೌಂಡ್ನಾಗ ಕೂಡ ಇಲ್ಲಿ ಯಾವುದೇ ರೀತಿಯ ಮ್ಯಾಟ್ ಇರಂಗಿಲ್ಲ ರೀ. ಮನ್ಯಾಗ ಓಡಿಸ್ತಾರ ಮಣ್ಣಿನ. ಆದಷ್ಟು ನೀವು ಏನಾದರೂ ಧಾರವಾಡದಾಗ ಐತಿ ಏನಾದರೂ ಓಡಿದ್ರೆ ಅಲ್ಲಿಂದ ಜುಬ್ಲಿ ಸರ್ಕಲ್ ಹತ್ರ ಏನಿದೆಯಲ್ಲ ಅಲ್ಲಿ ಮ್ಯಾಟ್ ಐತ್ರಿ. ಬಟ್ ಈ ಸೈಡ್ ನಮ್ಮ ಬಾಗಲಕೋಟೆಯಲ್ಲಿ ಯಾವುದೇ ರೀತಿಯ ಮ್ಯಾಟ್ ಇಲ್ಲ. ಮಣ್ಣಿನ ಗ್ರೌಂಡ್ನಾಗ ಓಡಿಸ್ತಾರೆ, ಎಲ್ಲ ಪಿಟ್ ಐತಿ. ಬಟ್ ಆದರೂ ಕೂಡ ನಿಮ್ಮದು ಸೇಫ್ಟಿ ಪರ್ಪಸ್ ಬೂಟಲ್ಲೇ ಓಡೋರಿದ್ರೆ ಬೂಟ್ ತೊಗೊಂಬರ್ರಿ. ಯಾಕಂದ್ರೆ ಈಗ ಬೇಸಿಗೆ ಕಾಲ, ಸ್ವಲ್ಪ ಏನಾದರೂ ಲೇಟ್ ಆತಂದ್ರೆ, 11, 12 ಆಯ್ತಂದ್ರೆ ಕಾಲು ಸುಡ್ತಾವು, ಓಡೋಕ್ಕಾಗಂಗಿಲ್ಲ. ಆದಷ್ಟು ಬೂಟ್ ಹಾಕ್ಕೊಂಡು ರನ್ನಿಂಗ್ ಮಾಡಿರಿ. ಈಗ ಆಲ್ರೆಡಿ ಏನು ಬಾಗಲಕೋಟೆಗೆ ಬಂದೈತಲ್ಲ, ಬಾಗಲಕೋಟೆ ಎಸ್ಪೆಷಲಿ ನಾ ಬಾಗಲಕೋಟೆ ಹೇಳಕತ್ತೀವಿ. ಉಳ್ದಿದ್ದು ಯಾವ ರೀತಿ ಐತೆ ಅಂತ ಗ್ರೌಂಡ್ ಗೊತ್ತಿಲ್ಲ ಆದ್ರೆ, ಬಟ್ ನಾವು ಲೋಕಲ್ ಆದ ಬಾಗಲಕೋಟೆಯಲ್ಲಿ ಯಾವ ರೀತಿ ಎಲ್ಲ ಏನೇನಿದೆ ಅಂತ ಹೇಳಕತ್ತಿದ್ದು. ನೆಕ್ಸ್ಟ್ ನಿಮ್ಮದು ಬೇರೆ ಹೆಸ್ಕಾಮ್ ಆಗಿರ್ಬೋದು, ಮೆಸ್ಕಾಮ್ ಆಗಿದ್ರು ಅವನು ಕೂಡ ಬಿಟ್ಟರು ಕೂಡ ಇಲ್ಲಿ ಬಾಗಲಕೋಟೆಯನ್ನು ಚಾಯ್ಸ್ ಮಾಡುವ ಆಗಿರ್ತದೆ. ಆದಷ್ಟು ಏನಿದೆಯಲ್ಲ ಹೆಸ್ಕಾಮ್ ಇದ್ದವ್ರದಂತೂ ಫಿಕ್ಸ್ ಚಾಯ್ಸ್ ಮಾಡೇ ಮಾಡ್ತಾರೆ ರೀ. ಬಾಗಲಕೋಟೆದಾಗ ಏನಾದರೂ ಇದೆ ಹೆಸ್ಕಾಮ್ದು ಇವ್ರದ್ದು ಮುಗೀತೈತೆ ಅನ್ನೋಕೆ ಹೆಸ್ಕಾಮ್ದು ಕೂಡ ಡೇಟನ್ನು ಅನೌನ್ಸ್ ಮಾಡ್ತಾರೆ. ಅವ್ರು ಅನೌನ್ಸ್ ಮಾಡಿದ್ರೆ ನಿಮ್ಮದು ಫಿಸಿಕಲ್ ಪಕ್ಕ ನಮ್ಮ ಬಾಗಲಕೋಟೆಯಲ್ಲಿ ಆಗೇ ಆಗ್ತದೆ ರೀ. ಲಾಸ್ಟ್ ಟೈಮು ಕೂಡ ಆಗಿತ್ತು. ಅದಕ್ಕಿಂತ ಮೊದಲು ಏನೋ ಸಕ್ರಿ ಕಾಲೇಜ್ ಗ್ರೌಂಡಲ್ಲಿ ಕೂಡ ಒಮ್ಮೆ ಆಗಿತ್ತು. ಅದಾದಮೇಲೆ ಈಗ ಸರ್ಕಾರಿದು ಏನಿದೆಯಲ್ಲ, ಸಾರಿ, ಗೌರ್ಮೆಂಟ್ ಜಿಲ್ಲಾ ಕ್ರೀಡಾಂಗಣ ಇದೆಯಲ್ಲ ಅಲ್ಲಿ ಹಾಕ್ತಿದ್ದಾರೆ. ಲಾಸ್ಟ್ ಟೈಮಲ್ಲಿ ಆ ರೀತಿ ಆಗಿದ್ದಲ್ಲ ಲಾಸ್ಟನ್ನ, ಅದಕ್ಕಿಂತ ಮೊದಲು ಒಮ್ಮೆ ಸಕ್ರಿ ಕಾಲೇಜ್ದಾಗ ಕೂಡ ಆಗಿತ್ತು ರೀ. ನೋಡಿದ್ರೆ ಸ್ನೇಹಿತರೆ, ಈ ರೀತಿ ಎಲ್ಲ ಇರ್ತೈತಿ. ಫಿಟ್ನೆಸ್ ಸರ್ಟಿಫಿಕೇಟ್ ಕಡ್ಡಾಯವಾಗಿ ಬೇಕಂತ್ರಿ. ಅದರ ಜೊತೆಗೆ ನಿಮ್ಮದು ಆದಷ್ಟು ಎಲ್ಲರೂ ಕೂಡ ಜೆರಾಕ್ಸ್ ಎರಡು ಸೆಟ್ ಒಯ್ದ್ರಿ, ಒಂದು ಸೆಟ್ಟು ಫೋಟೋ ಕೂಡ ಒಯ್ಯಿರಿ. ಯಾಕಪ್ಪ ಅಂದ್ರೆ ಇಲ್ಲಿ ನಿಮ್ಮದು ಕೇಳಲ್ಲ, ಅವ್ರು ಕೇಳಲ್ಲ ಅಂತ ಹೇಳಿದಾರೆ. ಬಟ್ ಆದರೂ ಕೂಡ ನಮ್ಗೆ ಎಮರ್ಜೆನ್ಸಿ ಬೇಕಾಗ್ತಾವೆ, ಎಲ್ಲ ಡಾಕ್ಯುಮೆಂಟ್ಸ್ ಒಯ್ಯಿರಿ. SSLC marks card ರೀ, ಕಾಸ್ಟ್ ಇನ್ಕಮ್ಮು, ಅದೇ ರೀತಿ ನೀವೇನಾದರೂ ಮೀಸಲಾತಿ ಕೋರಿದರೆ ಗ್ರಾಮೀಣ ಅಭ್ಯರ್ಥಿ, ಅದೇ ರೀತಿ ಕನ್ನಡ ಮಾಧ್ಯಮ, ಅದೇ ರೀತಿ PDP ಅಥವಾ ಯೋಜನೆ ಅಥವಾ ಮುಳುಗಡೆ ಎಲ್ಲ ಅಂದರೂ ಒಂದೇ ರೀ. PDP ಅಂತ ಇತ್ತಂದ್ರೆ ಮುಳುಗಡೆ ಪ್ರಮಾಣ ಪತ್ರ ಅದನ್ನು ಕೂಡ ಒಯ್ಬೇಕಾಗತ್ತೆ. ಅದ್ರ ಜೊತೆಗೆ ಫಿಟ್ನೆಸ್ ಸರ್ಟಿಫಿಕೇಟ್, ಅದೇ ರೀತಿ ನಿಮ್ಮದು ಹಾಲ್ ಟಿಕೆಟ್, ಮತ್ತು ನೀವೇನಾದರೂ ಅಂಗವಿಕಲ ಇದ್ರೆ ಅಂಗವಿಕಲ ಅಭ್ಯರ್ಥಿದು ಅವ್ರದ್ದೊಂದು ಸರ್ಟಿಫಿಕೇಟ್ ಕೊಡ್ತಾರೆ, ಅದನ್ನು ಕೂಡ ಒಯ್ಬೇಕು. ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದರೆ ಎಕ್ಸ್ ಸರ್ವಿಸ್ ಮ್ಯಾನ್ದು ಅದನ್ನು ಕೂಡ ಪ್ರಮಾಣ ಪತ್ರ ಒಯ್ಬೇಕು. ಇವನ್ನೆಲ್ಲ ನೀವು ಕಡ್ಡಾಯವಾಗಿ ಒಯ್ಲೇಬೇಕು ರೀ. ತಿಳಿತಲ್ಲ? ಎಲ್ಲ ಕೂಡ ತಿಳಿತಂತ ಅನ್ಕೊಂಡಿನಿ. ಇದನ್ನು ಹೊರತುಪಡಿಸಿ ಏನಾದರೂ ಡೌಟ್ ಇದ್ದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದು ಕೇವಲ KPTCLಗೆ ಅಷ್ಟೇ ಯೂಸ್ ಆಗಲ್ಲ, ನಿಮ್ದು ಎಲ್ಲ ಹೆಸ್ಕಾಮ್ಗೂ ಯೂಸ್ ಆಗ್ತದೆ, ಮೆಸ್ಕಾಮು, ಜೆಸ್ಕಾಮ್ ಪ್ರತಿಯೊಂದಕ್ಕೂ ಕೂಡ ಇದೇ ರೀತಿ ಇರ್ತವೆ. ಇವ ಡಾಕ್ಯುಮೆಂಟ್ಸ ಒಯ್ಬೇಕು ರೀ.
ಇದ್ರ ಜೊತೆಗೆ ಆಧಾರ್ ಕಾರ್ಡ್ ಕೂಡ ಕಡ್ಡಾಯವಾಗಿರ್ತದೆ.
ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಏನಿರಲ್ಲ, ತಿಳಿತಲ್ಲ ಸ್ನೇಹಿತರೆ? ಇದಾಗಿತ್ತು ಇವತ್ತಿನ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರತಿನಿತ್ಯದ ಸಣ್ಣ ಪುಟ್ಟ ಅಪ್ಡೇಟ್ ಬೇಕಾಗಿತ್ತು ಆದಷ್ಟು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರಾದರೂ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಆಲ್ರೆಡಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡೋ ಲಿಂಕ್ ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಇರ್ತದೆ. ಹೋಗಿ ಜಾಯ್ನ್ ಆಗಿ ನೀವು ಕೂಡ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೋದಾಗಿರ್ತದೆ. ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.